ನಮಸ್ಕಾರ ಸ್ನೇಹಿತರೆ, ವಾಲ್ ಸ್ಟ್ರೀಟ್ ಜರ್ನಲ್ ಮತ್ತು ಬಿಬಿಸಿ ಯಂತಹ ಪಾಶ್ಚಿಮಾತ್ಯ ಪತ್ರಿಕೆಗಳು ಅಹಮದಾಬಾದ್ನ ವಿಮಾನ ಪತನದ ಸತ್ಯನ ಯಾವ ರೀತಿ ಮುಚ್ಚಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದಾವೆ ನೋಡಿ. ನಿಮಗೆ ನೆನಪಿರ್ಲಿ, ಬೋಯಿಂಗ್ ವಿಮಾನ ತಯಾರಿಕಾ ಸಂಸ್ಥೆಯ ಒಟ್ಟು ಬೆಲೆ ಸುಮಾರು 17,000 ಕೋಟಿ ಡಾಲರ್. $172 billion company ಅದು. ಇದನ್ನು ಬಚಾವ್ ಮಾಡೋದಿಕ್ಕೆ, ಈ ಹಣಕ್ಕಾಗಿ ಮನಸ್ಸಿಗೆ ಬಂದಂತೆ ರಿಪೋರ್ಟ್ ಕೊಡಲಾಗ್ತಾ ಇದೆಯಾ? ತಪ್ಪೆಲ್ಲವನ್ನು ಪೈಲಟ್ ತಲೆಗೆ ಕಟ್ಟಲಾಗ್ತಾ ಇದೆಯಾ? ಅಹಮದಾಬಾದ್ ಪ್ಲೇನ್ ಕ್ರಾಶ್ ದಿನಕ್ಕೊಂದು ತಿರುವು ಪಡಿತಾ ಇದೆ. ಇನ್ನೂ ಫೈನಲ್ ರಿಪೋರ್ಟ್ ಬಂದಿಲ್ಲ. ಈಗಷ್ಟೇ ಇಂಟರಿಮ್ ಇನಿಷಿಯಲ್ ರಿಪೋರ್ಟ್ ಸಬ್ಮಿಟ್ ಆಗಿರೋದು. ಆಗ್ಲೇ ಶರ ಬರೆಯೋದಕ್ಕೆ ಶುರು ಮಾಡಿದಾವೆ ಪಶ್ಚಿಮ ದೇಶದ ಮಾಧ್ಯಮಗಳು. ಇದು ಭಾರತದ ಮೇಲೆ ಅವರು ಮಾಡಿರುವ ಡೈರೆಕ್ಟ್ ಅಟ್ಯಾಕ್. ಹತ್ತಲ್ಲ, ಇಪ್ಪತ್ತಲ್ಲ, 100% ಅಹಮದಾಬಾದ್ ವಿಮಾನ ಪತನದಲ್ಲಿ ಪೈಲಟ್ದೇ ಅಂತೆ ತಪ್ಪು. ಪೈಲಟ್ಗಳು ಮಾಡಿರುವ ಎಡವಟ್ಟಿಂದನೇ AI 171 crash ಆಗಿದ್ದು ಅಂತ ಶರ ಬರಿತಾ ಇದ್ದಾವೆ ಪಾಶ್ಚಿಮಾತ್ಯ ಮೀಡಿಯಾಗಳು. ಈಗಾಗಲೇ ಮಧ್ಯಂತರ ರಿಪೋರ್ಟ್ ಬಂದಿದೆ ಭಾರತದ ತನಿಖಾ ಏಜೆನ್ಸಿ ಎಎಐಬಿ ಇಂದ. ಅದರಲ್ಲೂ ಎಲ್ಲೂ, ಯಾವ ಮೂಲೆನಲ್ಲೂ, ಒಂದು ಪದದಲ್ಲೂ ಮೆನ್ಷನ್ ಮಾಡಿಲ್ಲ AI 171 Ahmedabad plane ಕ್ರಾಶ್ಗೆ ಪೈಲಟ್ಗಳು ಕಾರಣ ಅಂತ. ಪೈಲಟ್ಗಳ ಮಧ್ಯೆ ಆಗಿರುವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಾರಣ ಅಂತ ಎಲ್ಲೂ ಹೇಳಿಲ್ಲ. ಇದಿನ್ನು ಪ್ರಾಥಮಿಕ ವರದಿ ಮಾತ್ರ ಸಬ್ಮಿಟ್ ಆಗಿರೋದು. ಫೈನಲ್ ವರದಿ ಇನ್ನು ಬರೋದು ಬಾಕಿ ಇದೆ. ಆಗ್ಲೇ ವಾಲ್ ಸ್ಟ್ರೀಟ್ ಜರ್ನಲ್ ಮತ್ತು ಬಿಬಿಸಿ ಅಂತಹ ಮಾಧ್ಯಮಗಳಿಗೆ ಅದೇನಿತ್ತು ಅರ್ಜೆಂಟು? ಈ ಮೀಡಿಯಾಗಳು ಅಮೆರಿಕ ಮತ್ತು ಅದರ ಕಂಪನಿನ ಬಚಾವ್ ಮಾಡೋದಕ್ಕೆ ಇಳಿದಿದ್ದಾರೆ ರೋಡ್ಗೆ. ನಾನೇ ಈ ಹಿಂದೆ ವರದಿ ಮಾಡಿದ್ದೆ, ಬೋಯಿಂಗ್ ನ ಏರ್ ಕ್ರಾಫ್ಟ್ ಗಳಲ್ಲಿ ಇಂಜಿನ್ಗೆ ಫ್ಯೂಯಲ್ ಸಪ್ಲೈ ಕಟ್ ಆಫ್ ಮತ್ತು ರನ್ ಮಾಡುವ ಸ್ವಿಚ್ ನಲ್ಲಿ ಗಡಬಡಿ ಇದೆ ಅಂತ 2016 ಮತ್ತು 18ರಲ್ಲೇ ವರದಿಯಾಗಿತ್ತು. ಅವರದ್ದೇ ಅಮೆರಿಕದ ಏಜೆನ್ಸಿಗಳಿಂದ ಇದರ ಬಗ್ಗೆ ಕಾಶನ್ ಸಹ ಕೊಡಲಾಗಿತ್ತು, ನಿಮ್ಮ ಏರ್ಕ್ರಾಫ್ಟ್ ನ ಫ್ಯೂಯಲ್ ಸ್ವಿಚ್ ಅಲ್ಲಿ ಗಡಬಡಿ ಇದೆ, ಸರಿ ಮಾಡಿಕೊಳ್ಳಿ. ಈಗ ಭಾರತದ ಅಹಮದಾಬಾದ್ ಪ್ಲೇನ್ ಕ್ರಾಶ್ ಅಲ್ಲಿ ಬೋಯಿಂಗ್ ಕಂಪನಿಯ ಯಾವುದೇ ತಪ್ಪಿಲ್ಲ ಅಂತ ಅದೆಂಗೆ ರೈಟ್ ಆಫ್ ಮಾಡ್ತೀರಾ? ಪ್ರಾಥಮಿಕ ವರದಿನಲ್ಲಿ ಬಂದಿರೋದು 2016 ಮತ್ತು 18ರಲ್ಲಿ ಏನು ಎಚ್ಚರಿಕೆ ಕೊಡಲಾಗಿತ್ತು ಫ್ಯೂಯಲ್ ಸಪ್ಲೈ ಸ್ವಿಚ್ ನ ಬಗ್ಗೆ, ಈಗ ಎಎಐಬಿಯ ವರದಿನಲ್ಲೂ ಅದೇ ಫ್ಯೂಯಲ್ ಸಪ್ಲೈ ಸ್ವಿಚ್ ಬಗ್ಗೆನೇ ಪ್ರಸ್ತಾಪ ಆಗ್ತಾ ಇರೋದು. ಇದರಲ್ಲಿ ಬೋಯಿಂಗ್ ಕಂಪನಿ ತಪ್ಪಿಲ್ಲ ಅಂತ ಹೇಗೆ ಹೇಳ್ತೀರಾ? ಮ್ಯಾನುಫ್ಯಾಕ್ಚರ್ ಎರರ್ ಅಲ್ಲ ಅಂತ ಹೇಗೆ ಹೇಳ್ತೀರಾ? ಟೆಕ್ನಿಕಲ್ ಎರರ್ ಇಲ್ಲ ಅಂತ ಹೇಗೆ ಹೇಳ್ತೀರಾ? ಅಂದ್ರೆ ಇವರ ಅಜೆಂಡಾ ಸ್ಪಷ್ಟ. ಬೋಯಿಂಗ್ ಕಂಪನಿಯನ್ನ ಬಚಾವ್ ಮಾಡೋದಕ್ಕೆ ವೆಸ್ಟರ್ನ್ ಮೀಡಿಯಾ ಸೈಡ್ ಇಂದ ಪ್ರಯತ್ನಗಳು, ಲಾಬಿಗಳು ಶುರುವಾಗಿರೋದು ಪಕ್ಕ. ಎಐಬಿ ಸಹ ಈ ವಾಲ್ ಸ್ಟ್ರೀಟ್ ಜರ್ನಲ್ ಮತ್ತು ಬಿಬಿಸಿಯ ರಿಪೋರ್ಟ್ಗೆ ಕೋಪ ವ್ಯಕ್ತಪಡಿಸಿದೆ. ಅದೆಂಗೆ ನೀವು ಕನ್ಕ್ಲೂಷನ್ಗೆ ಬಂದ್ಬಿಡ್ತೀರಾ? ನಾವಿನ್ನೂ ಫೈನಲ್ ರಿಪೋರ್ಟ್ ಕೊಟ್ಟೇ ಇಲ್ಲ, ತನಿಖೆ ನಡೀತಾ ಇದೆ, ಪ್ರಾಥಮಿಕ ವರದಿ ಅಷ್ಟೇ ಇದು. ಅದರಲ್ಲೂ ನೀವು ವರದಿ ಮಾಡಿರುವ ಯಾವ ಅಂಶಗಳನ್ನು ನಾವು ಹೇಳಿಲ್ಲ, ಇಲ್ಲದೆ ಇರುವುದನ್ನ ಹೇಗೆ ರಿಪೋರ್ಟ್ ಮಾಡ್ತೀರಾ? ಇದೇ ಪ್ರಶ್ನೆಯನ್ನ ಎಐಬಿ ಪಾಶ್ಚಿಮಾತ್ಯ ಮೀಡಿಯಾಗಳಿಗೆ ಈಗ ಕೇಳ್ತಾ ಇದೆ.
ನಿಮಗೆ ಗೊತ್ತಿದೆ, 12 ಜೂನ್ ಅಹಮದಾಬಾದ್ ಏರ್ಪೋರ್ಟ್ ಇಂದ ಬ್ರಿಟನ್ನ ಗ್ಯಾಟ್ವಿಕ್ ಏರ್ಪೋರ್ಟ್ಗೆ AI 171 ಪ್ರಯಾಣ ಬೆಳೆಸಿತ್ತು, ಟೇಕ್ ಆಫ್ ಆಗಿತ್ತು. ಟೇಕ್ ಆಫ್ ಆದ ಕೆಲವೇ ಸೆಕೆಂಡ್ಗಳಲ್ಲಿ ಡಾಕ್ಟರ್ಸ್ ಹಾಸ್ಟೆಲ್ ಮೇಲೆ ವಿಮಾನ ಪತನ ಹೊಂದಿತು. ಅದರಲ್ಲಿದ್ದ 242 ಜನ ಸಿಬ್ಬಂದಿ, ಕ್ರೂ ಮೆಂಬರ್ಸು ಸೇರಿದಂತೆ 241 ಜನರ ಮರಣ ಆಯಿತು. ಒಬ್ಬ ವ್ಯಕ್ತಿ ಪವಾಡ ಸದೃಶವಾಗಿ ಬದುಕುಳಿದ್ರು. ಹಾಸ್ಟೆಲ್ನಲ್ಲಿದ್ದ 19 ಜನ ಅಮಾಯಕ ಡಾಕ್ಟರ್ ಟ್ರೈನಿಗಳ ಮರಣ ಆಯಿತು. ಒಟ್ಟು 260 ಜನ ಈ ವಿಮಾನ ಅಪಘಾತದಿಂದ ಸತ್ತವರು. ಸ್ನೇಹಿತರೆ, ಜನರಲಿ ವಿಮಾನ ಅಪಘಾತಕ್ಕೆ ಸಂಬಂಧಪಟ್ಟ ರಿಪೋರ್ಟ್ಗಳು ಬರೋದು ಡಿಲೇ ಆಗುತ್ತೆ. ಈಗ ಪ್ರಾಥಮಿಕ ವರದಿ ಮಾತ್ರ ಬಂದಿರೋದು. ಭಾರತದ ತನಿಖಾ ಏಜೆನ್ಸಿ AAIB ಇಂದ ಬಂದಿರೋದು ಇದು ರಿಪೋರ್ಟ್. ಸುಮಾರು 15 ಪೇಜ್ಗಳಿದಾವೆ. ಅದರಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಲಾಗಿದೆ, ವಿಮಾನ ಹಾರಾಟ ಶುರು ಮಾಡಿದ ಕೆಲವೇ ಸೆಕೆಂಡ್ಗಳ ನಂತರ ಇಂಜಿನ್ಗೆ ಇಂಧನ ಸಪ್ಲೈ ಬಂದಾಗಿದೆ. ಮೊದಲ ಇಂಜಿನ್ ನ ಸ್ವಿಚ್ ಕಟ್ ಆಫ್ ಆದ ಕೆಲವೇ ಸೆಕೆಂಡ್ಗಳ ಅಂತರದಲ್ಲೇ ಎರಡನೇ ಇಂಜಿನ್ ಸ್ವಿಚ್ ಕಟ್ ಆಫ್ ಆಗಿತ್ತು ಅನ್ನುವ ಒಂದು ಪಾಯಿಂಟ್ ರಿಪೋರ್ಟ್ ಅಲ್ಲಿ ಬಂದಿತ್ತು. ಮತ್ತೊಂದು ಪಾಯಿಂಟ್, ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಲ್ಲಿ ರೆಕಾರ್ಡ್ ಆಗಿರುವ ವರದಿಯ ಪ್ರಕಾರ ಫಸ್ಟ್ ಕ್ಯಾಪ್ಟನ್ ಸಬರ್ವಾಲ್ ಅವರು ಕೋ ಪೈಲಟ್ ಕುಂದನ್ ಅವರಿಗೆ ಕೇಳ್ತಾರೆ, ಇಂಜಿನ್ಗೆ ಫ್ಯೂಯಲ್ ಹೋಗೋ ಸ್ವಿಚ್ ಯಾಕೆ ಕಟ್ ಆಫ್ ಆಗಿದೆ? ಕೋ ಪೈಲಟ್ ಇದಕ್ಕೆ ರಿಪ್ಲೈ ಮಾಡೋದು, ನಾನ್ ಮಾಡಿಲ್ಲ. ಇಷ್ಟೇ ರಿಪೋರ್ಟ್ ಅಲ್ಲಿ ಬಂದಿರೋದು. ಸ್ನೇಹಿತರೆ, ಈ ಫ್ಯೂಯಲ್ ಕಟ್ ಆಫ್ ಸ್ವಿಚ್ ಅನ್ನ ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂದ್ರೆ, ಕೇವಲ ಮೇಲಕ್ಕೆ ಕೆಳದ್ರೆ ಅಥವಾ ಕೆಳಕ್ ಕೆಳದ್ರೆ, ಒತ್ತಿದ್ರೆ ಆಕ್ಷನ್ ಆಗೋದಿಲ್ಲ. ಮೂರು ಸ್ಟೆಪ್ ಇರುತ್ತೆ ಆ ಸ್ವಿಚ್ ನ ಆನ್ ಮಾಡೋದಕ್ಕೆ ಮತ್ತು ಆಫ್ ಮಾಡೋದಕ್ಕೆ. ಅದು ಮನೆ ಹಾಳಾಗೋಗ್ಲಿ, ಅಟ್ ಎ ಟೈಮು ಎರಡೂ ಇಂಜಿನ್ಗೆ ಫ್ಯೂಯಲ್ ಸಪ್ಲೈ ಆಗುವ ಸ್ವಿಚ್ಗಳು ಕೆಲವೇ ಸೆಕೆಂಡ್ಗಳ ಅಂತರದಲ್ಲಿ ಕಟ್ ಆಫ್ ಆಗೋದು ಪವಾಡ ಅಲ್ಲದೆ ಮತ್ತೇನು? ಈ ಎರಡು ಪಾಯಿಂಟ್ ಗಳನ್ನ ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ರಿಪೋರ್ಟ್ ಅಲ್ಲಿ ಕ್ಯಾಪ್ಟನ್ ಗಳ ಬಗ್ಗೆ ಅವರು ಸ್ವಿಚ್ ಆಫ್ ಮಾಡಿದ್ರು, ಆನ್ ಮಾಡಿದ್ರು ಅನ್ನುವ ಯಾವುದೇ ಪ್ರಸ್ತಾಪವನ್ನು ಮಾಡಿಲ್ಲ. ಬರೀ ಇಬ್ಬರು ಪೈಲಟ್ಗಳ ನಡುವಿನ ಕಾನ್ವರ್ಸೇಷನ್ ಮಾತ್ರ ಎಂಟ್ರಿ ಆಗಿರೋದು. ಈಗ ವೆಸ್ಟರ್ನ್ ಮೀಡಿಯಾ ಯಾವ ರೀತಿ ಪ್ರಪಗಂಡ ಮಾಡಿದೆ, ಅದರ ರಿಪೋರ್ಟ್ ಅಲ್ಲಿ ಏನ್ ಬಂತು ಅನ್ನೋದನ್ನ ಹೇಳ್ತೀನಿ ಕೇಳಿ. ವಾಲ್ ಸ್ಟ್ರೀಟ್ ಜರ್ನಲ್ ಮಾಡಿರೋ ರಿಪೋರ್ಟ್ ಅಲ್ಲಿ ವರದಿ ಮಾಡಲಾಗಿದೆ, ಈ ಪ್ಲೇನ್ ಅನ್ನ ಓಡಿಸ್ತಾ ಇದ್ದಿದ್ದು ಫಸ್ಟ್ ಕ್ಯಾಪ್ಟನ್ 56 ವರ್ಷದ ಸಬರ್ವಾಲ್ ಅನ್ನುವ ಪೈಲಟ್, ಅದರ ಜೊತೆಗೆ 32 ವರ್ಷದ ಕುಂದನ್ ಅನ್ನುವ ಕೋ ಪೈಲಟ್. ಫಸ್ಟ್ ಕ್ಯಾಪ್ಟನ್ ಸಬರ್ವಾಲ್ ಕುಂದನ್ ಅವರಿಗೆ ಕೇಳ್ತಾರೆ, ಯಾಕೆ ಇಂಜಿನ್ ನ ಫ್ಯೂಯಲ್ ಸ್ವಿಚ್ ಕಟ್ ಆಫ್ ಮಾಡಿದೆ ಅಂತ. ಇಲ್ಲಿಯವರೆಗೂ ರಿಪೋರ್ಟ್ ಅಲ್ಲಿ AAIB ಏನು ರಿಪೋರ್ಟ್ ಅಲ್ಲಿ ಕೊಟ್ಟಿದೆಯೋ ಅದನ್ನು ವರದಿ ಮಾಡಿದ್ದಾರೆ. ಇಲ್ಲಿಂದ ಟ್ವಿಸ್ಟ್ ಮಾಡಿದ್ದಾರೆ ನೋಡಿ ಈ ವೆಸ್ಟರ್ನ್ ಮೀಡಿಯಾಗಳು. ಸತ್ಯದ ತಲೆ ಮೇಲೆ ಒಡೆದಂತೆ ಸುಳ್ಳು ರಿಪೋರ್ಟ್ ಇಲ್ಲಿಂದ ಶುರುವಾಗಿದೆ. ಯಾವಾಗ ಕ್ಯಾಪ್ಟನ್ ಅಗರ್ವಾಲ್ ಕೋ ಪೈಲಟ್ ಕುಂದನ್ಗೆ ಯಾಕೆ ಸ್ವಿಚ್ ಆಫ್ ಮಾಡಿದೆ ಅಂತ ಕೇಳಿದಾಗ ಕುಂದನ್ನು ಪ್ಯಾನಿಕ್ ಆಗ್ಬಿಟ್ರಂತೆ, ಗಾಬರಿಗೊಂಡ್ಬಿಟ್ರಂತೆ. ಅಂದ್ರೆ ಇಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ ಏನನ್ನ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ, ಸೂಕ್ಷ್ಮ ಅರ್ಥ ಮಾಡ್ಕೊಳ್ಳಿ. ಕುಂದನ್ನೇ ಇಲ್ಲಿ ಸ್ವಿಚ್ ಆಫ್ ಮಾಡಿದ್ದು. ಕ್ಯಾಪ್ಟನ್ ಕೇಳಿದ ತಕ್ಷಣ ಗಾಬರಿಗೊಂಡ್ರು. ಪೈಲಟ್ ಮೇಲೆ ಎಲ್ಲವನ್ನೂ ಹೊರಿಸುವ ಷಡ್ಯಂತ್ರ. ನಮ್ಮ ಭಾರತೀಯ ಸಂಸ್ಥೆ AAIB ವರದಿ ಮಾಡಿರುವ ರಿಪೋರ್ಟ್ ಅಲ್ಲಿ ಕುಂದನ್ ಅವರು ಪ್ಯಾನಿಕ್ ಆಗಿದ್ರು, ಗಾಬರಿ ಆಗಿದ್ರು, ಕೋಪಗೊಂಡಿದ್ರು. ಇವರೇನು ನವರಸಗಳನ್ನು ಮಿಕ್ಸ್ ಮಾಡಿ ಹೇಳ್ತಾ ಇದ್ದಾರೆ, ಅದು ಯಾವುದನ್ನು ಮೆನ್ಷನ್ ಮಾಡಿಲ್ಲ.
ಇಲ್ಲದೆ ಇರೋದನ್ನ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದ್ಯಾಕೆ? ಇವರ ಷಡ್ಯಂತ್ರ ನೋಡಿ ಹೆಂಗಿದೆ. ಬೋಯಿಂಗ್ ಕಂಪನಿನ ಬಚಾವ್ ಮಾಡೋದು, ಸಾವಿರಾರು ಕೋಟಿ ರೂಪಾಯಿ ಕಂಪನಿಯನ್ನ ಬಚಾವ್ ಮಾಡೋದಕ್ಕೋಸ್ಕರ ವಾಲ್ ಸ್ಟ್ರೀಟ್ ಜರ್ನಲ್ ಅನ್ನುವ ಪತ್ರಿಕಾ ಸಂಸ್ಥೆ ತನ್ನ ಪತ್ರಿಕೋದ್ಯಮನೇ ಅಡ ಇಡ್ತಾ. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಬಿಬಿಸಿ ರಿಪೋರ್ಟ್ ನೋಡಿ, ಇವರಂತೂ ಇನ್ನೂ 10 ಹೆಜ್ಜೆ ಮುಂದೋಗಿ ರಿಪೋರ್ಟ್ ಮಾಡ್ಬಿಟ್ಟಿದ್ದಾರೆ. "Pilot cut off fuel engine" ಅಂತ. ಅಂದ್ರೆ ಇಂಜಿನ್ಗೆ ಫ್ಯೂಯಲ್ ಸಪ್ಲೈ ಆಗುವ ಸ್ವಿಚ್ ನ ಕಟ್ ಆಫ್ ಮಾಡಿದ್ದೇ ಪೈಲಟ್. ಖೇಲ್ ಖತಮ್, ದುಕಾನ್ ಬಂದ್. ತನಿಖೆ ಮಾಡೋ ಅಗತ್ಯ ಏನಿದೆ? ಪೈಲಟ್ ಬದುಕಿಲ್ಲ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಳೋದಿಕ್ಕೆ. ಇನ್ನು ಮುಂದುವರೆದು ಬಿಬಿಸಿ ಅವರು ಹೇಳ್ತಾರೆ, "Not fault with plane" ಅಂತ. ವಿಮಾನಯಾನ ಸಂಸ್ಥೆ ವಿಮಾನದ್ದು ಏನೂ ತಪ್ಪಿಲ್ಲ ಇದರಲ್ಲಿ. ಇದು ನೋಡಿ ಬಿಬಿಸಿ ಅವರು ಮಾಡಿರೋ ರಿಪೋರ್ಟ್. ಇದಕ್ಕೆ ಭಾರತದ ಎಎಐಬಿ ಸ್ಟ್ರಾಂಗ್ ಆಗಿ ರಿಪ್ಲೈ ಮಾಡಿದೆ. ಜವಾಬ್ದಾರಿ ರಹಿತ ರಿಪೋರ್ಟಿಂಗ್ ಇದು, ಪೂರ್ವಗ್ರಹ ಪೀಡಿತವಾಗಿ ರಿಪೋರ್ಟ್ ಮಾಡಿದೀರಾ. ಇನ್ನು ನಾವು ಯಾವುದೇ ಕನ್ಕ್ಲೂಷನ್ಗೆ ಬಂದಿಲ್ಲ. ಆಕ್ಸಿಡೆಂಟ್ ಹೇಗಾಯ್ತು, ಯಾಕಾಯ್ತು ಅನ್ನುವ ಫೈನಲ್ ರಿಪೋರ್ಟ್ ಸಬ್ಮಿಟೇ ಮಾಡಿಲ್ಲ. ಕೇವಲ ಪ್ರಾಥಮಿಕ ವರದಿಯ ಆಧಾರದ ಮೇಲೆ ಕನ್ಕ್ಲೂಷನ್ಗೆ ಹೇಗೆ ಬರ್ತೀರಾ? ಪೈಲಟ್ ಮೇಲೆ ಹೇಗೆ ನೀವು ಆರೋಪ ಹೊರಿಸ್ತೀರಾ? ಇದರಿಂದ ಏನಾಗುತ್ತಪ್ಪ ಅಂದ್ರೆ ಏವಿಯೇಷನ್ ಇಂಡಸ್ಟ್ರಿಗೆ ಹೊಡೆತ ಬೀಳುತ್ತೆ. ಜನ ವಿಮಾನ ಹತ್ತೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಇದು ವಿಶ್ವಾಸಾರ್ಹತೆಗೆ ಪೆಟ್ಟು ಕೊಟ್ಟಂತೆ. ಅಷ್ಟೇ ಅಲ್ಲ, Airline Pilot Association of India, ALPA ಅಂತ ಕರೀತಾರೆ ಇದನ್ನ, ಅವರು ಸಹ ಬಿಬಿಸಿ ಮತ್ತು ವಾಲ್ ಸ್ಟ್ರೀಟ್ ಜರ್ನಲ್ ಮಾಡಿರುವ ರಿಪೋರ್ಟ್ ನ ಪೂರ್ವಗ್ರಹ ಪೀಡಿತ ಅಂತ ನಿಂದಿಸಿದ್ದಾರೆ. ಇಂಟರ್ನ್ಯಾಷನಲ್ ಪೈಲಟ್ಗಳ ಅಸೋಸಿಯೇಷನ್ ಸಹ ಇದನ್ನ ಖಂಡತುಂಡವಾಗಿ ಖಂಡಿಸಿದೆ, ಈ ಬಿಬಿಸಿ ಮತ್ತು ವಾಲ್ ಸ್ಟ್ರೀಟ್ ಜರ್ನಲ್ ನ ಫೇಕ್ ಮೀಡಿಯಾ ರಿಪೋರ್ಟ್ಗಳನ್ನ. ನಮ್ಮ ಏವಿಯೇಷನ್ ಮಿನಿಸ್ಟ್ರಿ ಸಹ ಸ್ಪಷ್ಟನೆ ಕೊಟ್ಟಿದೆ, ಫೈನಲ್ ರಿಪೋರ್ಟ್ ಬರೋವರೆಗೂ ವೇಟ್ ಮಾಡಿ, ಇಲ್ಲ ಸಲ್ಲದ ಪ್ಯಾನಿಕ್ ಸೃಷ್ಟಿ ಮಾಡೋದು ಬೇಡ ಪಬ್ಲಿಕ್ ಅಲ್ಲಿ ಅಂತ. ಸ್ನೇಹಿತರೆ, ಏವಿಯೇಷನ್ ಇಂಡಸ್ಟ್ರಿನಲ್ಲಿ ಏನಾಗಿದೆಯಪ್ಪ ಅಂದ್ರೆ ಬೋಯಿಂಗ್ ಮತ್ತು ಏರ್ ಬಸ್ ಈ ಎರಡು ಕಂಪನಿಗಳನ್ನು ಬಿಟ್ಟು ನಾಗರಿಕ ವಿಮಾನಗಳನ್ನು ತಯಾರು ಮಾಡುವ ಯಾವ ಸಂಸ್ಥೆನೂ ಇಲ್ಲ. ಈ ಎರಡು ಅಮೆರಿಕದ ಸಂಸ್ಥೆಗಳೇ. ಮಾನೋಪಲಿ ಇದೆ ಈ ಇಂಡಸ್ಟ್ರಿನಲ್ಲಿ. ಅವರೇ ರಾಜ, ಅವರೇ ಬಾದ್ಶಾ. ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನುವಂತೆ ಎಲ್ಲವನ್ನ ಇಲ್ಲದ ಪೈಲಟ್ಗಳ ತಲೆಗೆ ಕಟ್ಟಿ ಕಂಪನಿಗಳನ್ನ ಬಚಾವ್ ಮಾಡೋ ಷಡ್ಯಂತ್ರ ಇದು. ನೂರಾರು ಜನರ ಜೀವ ಹೋಗಿದೆ. ಪಬ್ಲಿಕ್ ಸೇಫ್ಟಿನ ಪಣಕ್ಕಿಟ್ಟು ಒಂದು ಸಂಸ್ಥೆಯನ್ನ ಬಚಾವ್ ಮಾಡುವ ಷಡ್ಯಂತ್ರ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಪೈಲಟ್ ತಪ್ಪಿದ್ಯಾ ಅಥವಾ ತಪ್ಪು ಬೋಯಿಂಗ್ the? ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.